ಎಲ್ರಿಗೂ ನಮಸ್ಕಾರ. ಕಬ್ಬಾಳಮ್ಮನ ಆಡಿಯೋ ವಿಡಿಯೋ ಯೂಟ್ಯೂಬರ್ ವೀಕ್ಷಕರೆಲ್ಲರಿಗೂ ನಿಮ್ಮ ಮನೆ ಮಗಳು ಅಭಿನಯ ಮಾಡುವ ನಮಸ್ಕಾರಗಳು. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯ. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಖುಷಿ ಖುಷಿಯಾಗಿರಿ. ಈ ವರ್ಷ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನಾನು ಕಬ್ಬಾಳಮ್ಮನ ಬಗ್ಗೆ ಒಂದು ವಿಷಯ ಹೇಳಬೇಕು. ಏನಂದರೆ, ಆ ಆ ದೇವತೆ ನಾನು ನಂಬಿರೋ ಶಕ್ತಿ ದೇವತೆ. ನಾನು ತುಂಬ ಸರಿ ಏನೇನು ಕೇಳ್ಕೊಂಡಿದ್ದೀನಿ ಅಮ್ಮ ಎಲ್ಲ ಕೊಟ್ಟಿದ್ದಾಳೆ ನನಗೆ. ನಾನು ಅಮ್ಮನ ಪಾತ್ರನೂ ಮಾಡಿದ್ದೀನಿ, ಕಬ್ಬಾಳಮ್ಮನ ಪಾತ್ರನೂ ಅಭಿನಯಿಸಿದ್ದೀನಿ. ಆಮೇಲೆ ಸಂಪತ್ತವರ ತುಂಬ ಕೆಲವು ವಿಡಿಯೋ ಆಡಿಯೋ ಸಾಂಗ್ಸ್ಗಳೆಲ್ಲ ಮಾಡಿದ್ದೀನಿ ನಾನು. ಆ ಅಮ್ಮನ ನಂಬದವ್ರನ್ನ ಯಾರನ್ನೂ ಆ ಅಮ್ಮ ಕೈ ಬಿಡಲ್ಲ. ಪ್ರತಿ ವರ್ಷಕ್ಕೆ ಎರಡು ಸಾರಿ ಮೂರು ಸಾರಿ ನನಗೆ ಯಾವಾಗ ಮನಸ್ಸಾಗುತ್ತೋ ಆವಾಗ ಅಮ್ಮನ ದರ್ಶನ ಮಾಡಿ ಮಾಡ್ಕೊಂಡು ಬರ್ತೀನಿ ನಾನು. ಸೊ ನೀವೆಲ್ಲರೂ ಅಮ್ಮನ ನಂಬಿ, ಕಬ್ಬಾಳಮ್ಮ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡ್ತಾಳೆ. ಮತ್ತೊಮ್ಮೆ ನಾನು ನಿಮ್ಮೆಲ್ಲರ ಮುಂದೆ ಒಂದು ಸಂದರ್ಶನ ಕಾರ್ಯಕ್ರಮದಲ್ಲಿ ಬಂದು ನಿಮ್ಮನ್ನೆಲ್ಲ ಮಾತಾಡಿಸ್ತೀನಿ, ನಿಮ್ಮನ್ನೆಲ್ಲ ನೋಡ್ತೀನಿ. ಅಲ್ಲಿವರೆಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮಸ್ಕಾರ. ಕಬ್ಬಾಳಮ್ಮನ ತಾಯಿ ಬಗ್ಗೆ ಹೇಳಬೇಕು ಅಂದರೆ ನನಗೆ ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ನಾನು ನಂಬಿರೋ ಶಕ್ತಿ ದೇವತೆ ಅಮ್ಮ. ತುಂಬ ಅಮ್ಮಂದು ಪವಾಡಗಳನ್ನ ನಾನು ನೋಡಿದ್ದೀನಿ. ಕಬ್ಬಾಳಮ್ಮ ಅಂದರೆ ನನಗೆ ತುಂಬ ಪ್ರೀತಿ. ಆ ಅಮ್ಮನ ನಾನು ತುಂಬ ನಂಬಿದ್ದೀನಿ. ಕೆಲವೊಂದು ವಿಷಯದಲ್ಲಿ ಅಮ್ಮನ ಪವಾಡ ತೋರಿಸಿದಾಳೆ. ಆ ಅಮ್ಮ ಆ ಅಮ್ಮನ ಶಕ್ತಿ ಏನು ಅನ್ನೋದನ್ನ ನೀವೊಂದ್ಸರಿ ದೇವಸ್ಥಾನಕ್ಕೆ ಬಂದು ಹೋದರೆ ಗೊತ್ತಾಗುತ್ತೆ. ಯಾಕೆಂದರೆ ನಾನು ಅಮ್ಮನ ಕ್ಯಾರೆಕ್ಟ್ರ್ ಮಾಡಿದ್ದೀನಿ. ಆಮೇಲೆ ನಾವು ಕ್ಯಾರೆಕ್ಟ್ರ್ ಮಾಡುವಾಗ ನಮ್ಮ ಸೆಟ್ಟಲ್ಲಿ ಎಷ್ಟೋ ವಿಷಯಗಳು ಪವಾಡಗಳು ನಡೆದಿದೆ. ಒಬ್ಬರು ಮೊಬೈಲ್ ಕಳೆದೋಗಿತ್ತು, ಅಮ್ಮನ ನೆನೆಸ್ಕೊಂಡ್ರು, ಹರಕೆ ಮಾಡಿಕೊಂಡ್ರು. ಸ್ವಲ್ಪ ಹೊತ್ತಿನಲ್ಲೇ ಮೊಬೈಲ್ ಅಂದರೆ ಯಾರೂ ಕೊಡೋಲ್ಲ ತೊಗೊಂಡ್ರೆ. ಆದರೆ ಆ ಒಂದು ಹುಡುಗ ಬಂದು ಸಾರಿ ಮೇಡಮ್ ಅಂತ ಹೇಳಿ, ನನ್ನ ಅಸಿಸ್ಟೆಂಟು ಒಬ್ಬರು ಒಂದು ಹುಡುಗಿ, ಆ ಹುಡುಗಿದು ಮೊಬೈಲ್ ಕಳೆದೋದಾಗ ಆ ಹುಡುಗಿ ಇದೆ ಅಮ್ಮನ ನೆನೆಸ್ಕೊಂಡ್ಲಂತೆ, ಅಮ್ಮ ನನಗೆ ಮೊಬೈಲ್ ಸಿಗೋಂಗೆ ಮಾಡಮ್ಮ, ಯಾಕಂದರೆ ನಂಗೆ ತುಂಬ ಕಾಂಟ್ಯಾಕ್ಟ್ಸ್ಗಳೆಲ್ಲ ಅದರಲ್ಲೇ ಇದೆ, ಹಾಗೆ ಹೀಗೆ ಅಂದ್ಕೊಂಡು ಏನೋ ಬೇಡಿಕೊಂಡು ಅಮ್ಮನ್ನ ಇದು ಮಾಡಿದ್ಲಂತೆ. ನೆಕ್ಸ್ಟ್ ನೋಡಿದ್ರೆ ಸಾಯಂಕಾಲ ಪ್ಯಾಕಪ್ ಆಗಿ ಹೋಗೋಷ್ಟರಲ್ಲಿ ಅವಳು ಮೊಬೈಲ್ ತಂದು ಆ ಹುಡುಗ ಅಕ್ಕ ಅಲ್ಲಿ ಬಿದ್ದಿತ್ತು ಇಲ್ಲಿ ಬಿದ್ದಿತ್ತು ಹೇಳಿ ಕೊಟ್ಟ. ಅಂದರೆ ಅಮ್ಮನ ಪವಾಡ ಗೊತ್ತಾಯಿತು ಅಲ್ಲ. ಇನ್ನೂ ಎಷ್ಟೋ ಪವಾಡಗಳು, ಅದನ್ನೆಲ್ಲ ನೀವು ಕೇಳಬೇಕು ಅಂದರೆ ನಾನು ಇನ್ನೊಂದು ಸಲ ಸಂದರ್ಶನದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಆಗ್ತೀನಿ, ಆಗ ಕೇಳೋಣ. ಹಾಂ, ಓಕೆ, ನಮಸ್ಕಾರ.
ಓಕೆ, ಹೇಳಿ.
ತಾಯಿ Kabbalamma ಎಷ್ಟೆಷ್ಟೋ ಕಷ್ಟಗಳು ಕೊಟ್ಟಳು, ಎಲ್ಲ ಆ ತಾಯಿ ತೀರಿಸ್ತಾ ಇದ್ದಾಳೆ. ಆ ತಾಯಿನ ನಂಬಿದವ್ರು ಯಾರೂ ಇವತ್ತವರೆಗೂ ಕೆಟ್ಟಿಲ್ಲ. ಆ ತಾಯಿನ ಎರಡೊತ್ತು Kabbalamma ಅಂದರೆ ಸಾಕು, ಅಲ್ಲಿ ಹೋದರೆ ಸಾಕು, ಏನೋ ಒಂದು ಆನಂದ ತವ್ರ ಮನೆಗೆ ಹೋದಂಗೆ. ಸಂಕ್ರಾಂತಿ ಎಲ್ಲ ಹಿಂದದೆಲ್ಲ ಬಿಟ್ಟು ಇವಾಗ ಎಲ್ಲರಿಗೂ ಹೊಸ ಒಳ್ಳೇದು ಮಾಡಲಿ, ಅವ್ರ ಮನೇಲಿ ಆಯುಸ್ಸು ಆರೋಗ್ಯ ಕೊಡಲಿ. ಇಡೀ ಕರ್ನಾಟಕದ ಜನ ಎಲ್ಲ ಆ ತಾಯಿನ ಒಂದ್ಸಲಿ Kabbalamma ಅಂದರೆ ಸಾಕು, ನಿಮಗೆಲ್ಲ ಒಳ್ಳೇದು ಮಾಡ್ತಾಳೆ. ದಯವಿಟ್ಟು ನೀವು ಆ ತಾಯಿನ ಒಂದ್ಸಲಿ ದರ್ಶನ ಮಾಡಿ, ಆ ತಾಯಿನ ನೀವು ಬೇಡ್ಕೊಳ್ಳಿ. ನಿಮಗೆ ನಾವು ಚೆನ್ನಾಗಿದ್ದೀವಿ, ಆ ತಾಯಿ ಆಶೀರ್ವಾದದಿಂದ ನಾವು ಚೆನ್ನಾಗಿದ್ದೀವಿ. ನಿಮಗೆಲ್ಲ ಸಂಕ್ರಾಂತಿ ಹಬ್ಬದ ಶುಭಾಶಯಕ್ಕೆ ಎಲ್ಲ ಆನಂದವಾಗಿ ನಿಮ್ಮ ಮನೇಲಿ ನಿಮ್ಮ ಮಕ್ಕಳು ಮರಿ ನಿಮ್ಮ ಸೊಸೆ ಪ್ರತಿಯೊಬ್ಬರು ಆನಂದವಾಗಿರಲಿ ಅಂತ ನಾನು ಆ Kabbalammaನ ಬೇಡ್ಕೋತೀನಿ.
ಸಂಕ್ರಾಂತಿ ಹಬ್ಬ ಶುಭಾಶಯ.
ನೀವು ನಿಮಗೆಲ್ಲ ಒಳ್ಳೇದಾಗಲಿ, ಆ ಪರಮಾತ್ಮ ನಿಮ್ಗೆ ಒಳ್ಳೇದು ಮಾಡಲಿ, ಆ ತಾಯಿ ಒಳ್ಳೇದು ಮಾಡಲಿ. ಕರ್ನಾಟಕದ ಜನತೆಗೆಲ್ಲ ನನ್ನ ಶುಭ ಸಂಕ್ರಾಂತಿಯ ಶುಭಾಶಯಗಳು.
ಸಂಕ್ರಾಂತಿ ಹಬ್ಬದ ಶುಭಾಶಯ.
ನೀವೆಲ್ಲ ಆನಂದವಾಗಿ ನಗ್ತಾ ನಗ್ತಾ ಎಲ್ಲರೂ ಯಾವ ತೊಂದರೆ ಇಲ್ದಿರ Kabbalammaನ ಆಶೀರ್ವಾದದಿಂದ ನಿಮ್ಮ ಮನೇಲಿ ಯಾವಾಗಲೂ ಸಂತೋಷ ಉಕ್ಲಿ. ನಿಮಗೆಲ್ಲ ದೇವರ ತಾಯಿ ಆಶೀರ್ವಾದ ಯಾವಾಗಲೂ ಇರಲಿ. ಕರ್ನಾಟಕದ ಜನ ನನ್ನ ದೇವರುಗಳಿದ್ದಂಗೆ ಅವರೆಲ್ಲ, ಅವರ ಆಶೀರ್ವಾದ, ಆ ತಾಯಿ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ನಾನು ಬೇಡ್ಕೋತೀನಿ. ನಿಮ್ಮ ಏನೇ ತೊಂದರೆ ಇದ್ದರೂ ಅಮ್ಮನ ಹತ್ರ ಹೋಗಿ, ನಮಗೆಲ್ಲ ಅಮ್ಮ ಒಳ್ಳೇದು ಮಾಡಿದ್ದಾಳೆ, ನಾವು ಹೋಗ್ತಾ ಇರ್ತೀವಿ ನಾವು ಆ ಕಾಲದಿಂದ. ನನ್ನ ಮಗಳು ಆ ರೋಲ್ ಮಾಡಿದ್ಲು, ನಾನಂತೂ ಆ ತಾಯಿ ಪಾದದಡೆ ಬಿದ್ದು ಎಲ್ಲ ಕರ್ನಾಟಕದ ಜನಕ್ಕೆ ಒಳ್ಳೇದು ಮಾಡು ತಾಯಿ ಅಂತ ಕೇಳ್ಕೊತೀನಿ. ಸಂಕ್ರಾಂತಿ ಶುಭಾಶಯಗಳು. ಆ ಎಳ್ಳು ಬೆಲ್ಲ ತಿನ್ಕೊಂಡು ಏನೇ ತಪ್ಪಿದ್ರೂ ಖುಷಿ ಖುಷಿಯಾಗಿರಿ ಅಂತ ನಿಮ್ಮನ್ನು ಬೇಡ್ಕೊತೀನಿ. ಒಳ್ಳೇದಾಗಲಿ, ಒಳ್ಳೇದಾಗಲಿ, ಒಳ್ಳೇದಾಗಲಿ.